Akashvani Mangaluru. Smriti Dhwani ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ನಾಲ್ಕನೇ ಭಾಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಯಕ್ಷಗಾನ ವಿದ್ವಾಂಸರು, ಅರ್ಥಧಾರಿ ಹಾಗೂ ಸಾಹಿತಿಗಳಾದ Dr M ಪ್ರಭಾಕರ ಜೋಶಿ. ಈ ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ರಾಧಾಕೃಷ್ಣ ಕಲ್ಚಾರ್.
ನಮಸ್ತೆ.
ನಮಸ್ತೆ.
Dr M ಪ್ರಭಾಕರ ಜೋಶಿಯವರನ್ನು ಇಲ್ಲಿ ಸಂದರ್ಶಿಸುವ ವಿಶೇಷ ಸಂದರ್ಭಕ್ಕಾಗಿ ಸಂತೋಷ ಪಡ್ತಾ, ತತ್ವಶಾಸ್ತ್ರಕ್ಕೆ ಸಂಬಂಧಪಟ್ಟು, ಯಕ್ಷಗಾನಕ್ಕೆ ಸಂಬಂಧಪಟ್ಟು, ಡಾಕ್ಟರೇಟ್ ಕೃತಿ ಇತ್ಯಾದಿಗಳ ಜೊತೆಯಲ್ಲಿ ನೀವು ನಿರಂತರವಾಗಿ ಪತ್ರಿಕೆಗಳಿಗೂ ಪ್ರತಿಕ್ರಿಯೆಯನ್ನು, ವಿಮರ್ಶೆಯನ್ನು ಬರಿತಾ ಇದ್ದೀರಿ, ಬರಿತಾ ಇದ್ದವರು.
ಬರೆದೆ.
ಇದಕ್ಕೆ ನಿಮಗೆ ಹೇಗೆ ಸಿಕ್ಕಿದ ಪ್ರತಿಕ್ರಿಯೆ ಹೇಗಿತ್ತು ಒಬ್ಬ ಲೇಖಕನಾಗಿ ಒಂದು ಮಾತುಗಾರಿಕೆ ಕ್ಷೇತ್ರದಲ್ಲಿರುವಾಗ?
ಹೌದು. ಒಂದು ಹೇಗಂದರೆ, ನಿಕಟವರ್ತಿಗಳಾದವರಲ್ಲಿ ಎರಡು ರೀತಿಯ ಚಿಂತನೆ ಇರ್ತದೆ. ಒಂದು, ಓಹೋ ಓ ಇದು ಹೀಗೂ ಮಾಡಲಿಕ್ಕಾಗ್ತದೆ, ನಾವು ಮಾಡದಿದ್ದ ಒಂದು ಕೆಲಸ, ನಾವು ಬರೇ ಪರ್ಫಾರ್ಮೆನ್ಸ್, ಪ್ರದರ್ಶನ, ಅರ್ಥ ಹೇಳೋದು, ವೇಷ ಮಾಡೋದು ಮಾಡ್ತೇವೆ, ಅದರೊಟ್ಟಿಗೆ ಈ ಥರದ ಒಂದು ಕೆಲಸ ಸರ್ವಿಸ್ ಕೂಡ ಮಾಡಲಿಕ್ಕಾಗ್ತದೆ ಅಂತ ಒಂದು ಖುಷಿಪಟ್ಟವರು ಇದ್ದಾರೆ. ನಾವು ಮಾಡದಿದ್ದದ್ದು ಇವ ಎಂಥದ್ದೊಂದು ಒಂದು ದೊಡ್ಡದು ಮಾಡೋದು ಕುಂಬಳಕಾಯಿ. ಅರ್ಥ ಆಯ್ತಾ ನಿಮಗೆ?
ಹೌದು
ಇದು ಒಂದು. ಎಷ್ಟೋ ಸಲ ನನಗೆ ಒಂದು ವಿಚಿತ್ರ ಬೇಸರವಾದ ವಿಷಯ, ನಾನು ಕವಿತೆಯು ಬರೆದಿದ್ದೇನೆ ನೋಡಿ.
ಹೌದು.
ಒಂದು ಸಣ್ಣ ಕವಿತೆಗೆ ಬಂದ ಪ್ರತಿಕ್ರಿಯೆ ಯಕ್ಷಗಾನದ ಒಂದು ಆಳವಾಗಿ ನಾನು ಅಧ್ಯಯನ ಮಾಡಿದ ವಿಮರ್ಶೆಗೆ ಇಲ್ಲ. ನಾನು ಒಂದೆರಡು ಕಥೆಗಳನ್ನು ಬರೆದಿದ್ದೆ ಹಿಂದೆ, ಮರಾಠಿ ಒಂದೆರಡು ಕಥೆ ಅನುವಾದ ಮಾಡಿ, ಮತ್ತು ನನ್ನ ಕ್ಷೇತ್ರ ಅಲ್ಲ ಅದು ಅಂತ ಬಿಟ್ಟೆ ನಾನು.
ಹ್ಞೂ ಹ್ಞೂ ತುಳು ಕವನ.
ತುಳು ಕವಿತೆಗಳನ್ನು ಮಾಡಿದ್ದೇನೆ. ತುಳು ಕವಿತೆಗಳಿಗೆ ಆಶ್ಚರ್ಯ ಅಂದರೆ, ಅದನ್ನು ನೋಡಿದವರೊಬ್ಬರು ನನ್ನ ಸ್ನೇಹಿತರು ಗುರುಬಾಳಿಗರು ಅದರ ಮೇಲೆ ಒಂದು ಅಸಾಧ್ಯ ವಿಮರ್ಶೆ ಬರೆದಿದ್ದಾರೆ. ಅದು ತುಳು ಸಾಹಿತ್ಯದಲ್ಲಿ ಒಂದು ಪ್ರತ್ಯೇಕ ಪ್ರಯತ್ನ. ನಾನು ನೆರಳು ಎಂಬ ಅರ್ಥದಲ್ಲಿ ಅದನ್ನು ನೇರ ಅನುವಾದ ಅಲ್ಲದ ರೀತಿಯಲ್ಲಿ ಬರೆದದ್ದು. ಭಾಸನ ಬಾಲಚರಿತದ ನಲವತ್ತು ನಲವತ್ತೈದು ಪದ್ಯಗಳನ್ನು ತೆಕ್ಕೊಂಡು ನಾನು ಬರೆದದ್ದು. ಹೆಚ್ಚು ಕಡಿಮೆ ತುಳು ಕ್ರಿಟಿಕಲ್ ವರ್ಲ್ಡ್ ಅದನ್ನು ಗಮನಿಸಲೇ ಇಲ್ಲ, ಬೇಕು ಅಂತ ನಾನು ಹೇಳುವುದಿಲ್ಲ.
ಹೌದು.
ಆದರೆ ನಾನು ಕಾಳಿದಾಸನದ ಅದು ಇದು ಬರೆದ ಪದ್ಯಗಳಿಗೆ ಹೇಗೆ ಮನ್ನಣೆ ಸಿಕ್ಕಿತು ಅಂದರೆ, ಉಡುಪಿಯಲ್ಲಿ ಸಾಹಿತ್ಯ ಸಮ್ಮೇಳನದ ಸಂಚಿಕೆಯಲ್ಲಿ ಕೇಳಿ ನನ್ನ ಹತ್ರ ಪಡೆದರು ಯಾರು, ನಿತ್ಯಾನಂದ ಭಟ್ರೆ. ಆ ಥರದ ಕವಿತೆ ಬೇಕು ನನಗೆ ನೋಡಿ, ಅದು ಮನ್ನಣೆ. ಪದಕೋಶಕ್ಕೆ ನನಗೆ ತುಂಬ ವ್ಯಾಪಕವಾಗಿ ಮನ್ನಣೆ ಬಂತು, ಇದೊಂದು ದೊಡ್ಡ ಕೆಲಸ ಅಂತ ಹೇಳಿದರು. ಆದರೆ ಯಕ್ಷಗಾನದಲ್ಲೇ ಇದ್ದವರ ರಿಯಾಕ್ಷನ್ ಹೇಗೆ ಗೊತ್ತುಂಟು ಅದಕ್ಕೆ? ಇದೆಂಥದಪ್ಪ, ನೆಟ್ಟೆಂಚಿನ ಉಂಡು.
ಇತ್ತಿನ ಶಬ್ದಗಳನ್ನು ಒಟ್ಟು ಮಳ್ತು ಬರೆಯುತ್ತೇನೆ, ಇದ್ದದ್ದನ್ನು ಒಟ್ಟು.
ಅತಿ ಅತಿ ಪರಿಚಯವೇ ಅವಜ್ಞೆಗೆ ಕಾರಣ ಆಗ್ತದೆ ಅಂತ ಒಂದು ಮಾತುಂಟಲ್ಲ.
ಆ ಮಾತ್ರ ಅಲ್ಲ, ಇದ್ದ ಶಬ್ದಗಳನ್ನು ಒಟ್ಟು ಮಾಡಿ ಬರೆಯುವುದು ಸಂಶೋಧನೆ ಆಗ್ತದೆ ಹೇಗೆ, ಅದು ಹೇಗಾಗಿದೆ ಅಂತ ಗೊತ್ತಿಲ್ಲ. ನಿಮಗೊಂದು ಪದಕೋಶದ ಒಂದು ಅನುಭವ ಹೇಳ್ತೇನೆ. ನಾನು ಬೇಸಿಕ್ ಲಿಸ್ಟ್ ಮಾಡಿ ಒಂದು ಇಪ್ಪತ್ತು ಜನರಿಗೆ ಸರ್ಕ್ಯುಲೇಟ್ ಮಾಡಿದೆ. ಹೇಗೆ ಸ್ವಾಮಿ ಇದನ್ನು ಹೇಗೆ ಬಳಸಬಹುದು? ವಿಚಿತ್ರ ಅನುಭವ ನಿಮಗೆ ಹೇಳಿಯಾ. ನಾನು ಸರ್ಕ್ಯುಲೇಟ್ ಮಾಡಿದವರಿಗೆ ಕಲಾವಿದರು ಇದ್ದರು, ಕಲೆಯ ಸುತ್ತಮುತ್ತ ಇದ್ದ ತಕ್ಕಮಟ್ಟಿಗೆ ಕಲಾವಿದರು, ಸಪೋರ್ಟರ್ಸು, ಮಾಸ್ಟರ್ಗಳು ಎಲ್ಲ ಇದ್ದರು.
ಹ್ಞೂ
ವಿಶೇಷ ಅಂದರೆ ಒಬ್ಬರು ಕಲಾವಿದರು ಒಂದು ನಾಲ್ಕು ಶಬ್ದ ಕೊಟ್ಟರು ನನಗೆ.
ಹ್ಞೂ
ಆರುನೂರು ಏಳ್ನೂರು ಇತ್ತು ಆಗ ಅದು ಲಿಸ್ಟು. ಆ ಸಾವಿರದ ಇನ್ನೂರು ಶಬ್ದ ಆಯ್ತು. ಆಮೇಲೆ ನಾನೇ ಆಗ್ಮೆಂಟ್ ಮಾಡಿದೆ.
ಹ್ಞೂ
ಸುಮಾರು ಸಾವಿರದ ಇನ್ನೂರು ಶಬ್ದಗಳಲ್ಲಿ ಸಾವಿರ ನಾನೇ ಗುರುತಿಸಿದ ಶಬ್ದ ಅಂತ ಕಣ್ಣೇ ಹೇಳಬಲ್ಲೆ. ಆದರೆ ನಾನು ದೊಡ್ಡ ಲಿಸ್ಟ್ ಕೊಟ್ಟಿದ್ದೇನೆ. ರಿಸರ್ಚ್ನವರು ಅನೇಕರು ಇದು ಕೆಲಸ ಮಾಡುವುದಿಲ್ಲ, ವಿದ್ವಾಂಸರು ಹೇಳಿದ್ದು ಅಂತ ಹೇಳ್ತಾರೆ, ಇಲ್ಲದ್ರೆ ನಾನೇ ಸೃಷ್ಟಿ ಮಾಡಿದ್ದು ಅಂತ. ನಾನು ಒಂದು ಶಬ್ದ ಹೋಗಲಿ, ಶಬ್ದ ಕೊಡದಿದ್ದವರದ್ದು ಕೂಡ ಪಟ್ಟಿ ಹಾಕಿದ್ದೇನೆ. ವಿಚಿತ್ರ ಕೇಳ್ತೀರಾ, ನಮ್ಮ ಯಕ್ಷಗಾನ ಪ್ರಪಂಚದಲ್ಲಿ ಒಂದು ಅಸಾಧಾರಣ ಎರಡು ವ್ಯಕ್ತಿತ್ವ ನಿಮಗೆ ನೆನಪಿಸ್ತೇನೆ. ಒಂದು ಪುಚ್ಚಕೆರೆ ಕೃಷ್ಣಭಟ್ರು, ಕಟೀಲ್ ಹೆಡ್ ಮಾಸ್ಟ್ರು, ಕಲಾವಿದ, ಸಂಘಟಕ, ಸಜ್ಜನ ಎಲ್ಲವೂ. ಇನ್ನೊಂದು ಸಂಶೋಧಕನು ಕಲಾವಿದನಾಗಿದ್ದ ಪು ಶ್ರೀನಿವಾಸ ಭಟ್ರು. ಅವರು ವ್ಯವಸಾಯ ಕಲಾವಿದರಲ್ಲ. ಪುಚ್ಚಕೆರೆಯವರು ಇದು ಲಿಸ್ಟ್ ಓದಿ ನೋಡಿ ಟಪ್ಪ ಟಪ್ಪ ಅದೇ ಮೊಮೆಂಟಲ್ಲಿ ಇಪ್ಪತ್ತು ಶಬ್ದ ಕೊಟ್ಟುಬಿಟ್ರು. ಅದೇ ರಂಗಭೂಮಿಯಲ್ಲಿ ವ್ಯವಸಾಯ ಮಾಡ್ತಾ ಇದ್ದ ಒಬ್ಬ ಕಲಾವಿದರಲ್ಲಿ ಒಂದು ಶಬ್ದವೂ ಕೊಡದಿದ್ದವರು ಇದ್ದಾರೆ, ಕೊಟ್ಟವರು ಇದ್ದಾರೆ. ಈಗ ಶಂಭೆಗಡೆಯವರಲ್ಲಿ ನಾನು ಹೋಗುವಾಗ ಉತ್ತರ ಕನ್ನಡದಲ್ಲಿ ಕೆಲವು ಕಲಾವಿದರಲ್ಲಿ ಮಾತಾಡುವಾಗ ನನಗೆ ತುಂಬ ಒಳನೋಟ ಸಿಕ್ಕಿದೆ. ಒಂದು ಉದಾಹರಣೆ ಕೊಡೋದಾದರೆ, ಈಗ ನಮ್ಮ ಸೊಂಟದ ಮುಂದೆ ಮುನ್ನಿ ಹಾಗೆ ಕೆಳಗೊಂದು ಬಿಡ್ತೇವಲ್ಲ ಕಚ್ಚೆ, ಎಂಥದ್ದು ವೀರಗಸೆ, ಅದರ ಸೈಡಿಗೆ ಮಾರು ಮಾಲೆ ಅಂತ ನಮ್ಮಲ್ಲಿ ಹೇಳುವುದು.
ಹೌದು, ವೀರಗಾಸೆ.
ಅದು ನೇತಾಡ್ತಾ ಇರ್ತದೆ, ಚಂದ ಕಾಣ್ತದೆ. ಅದು ಈಗ ಬಿಟ್ಟಿದ್ದೇವೆ, ಬಡಗುತಿಟ್ಟಿನಲ್ಲಿ ಇದೆ. ಅದಕ್ಕೆ ಸಂಪಿಗೆ ಸರ ಅಂತ ಆ ಶಬ್ದ ನನಗೆ ಶಂಭೆಗಡೆಯವರು ಹೇಳಿದ್ದು. ಮೂಲ ಮದ್ದಲೆಯ ಪೆಟ್ಟುಂಟಲ್ಲ, ಈಗ ಮೂಲ ಬಾಲಪಾಠ, ತಧೀಂ ತಕ ಧೀಂ ತ ದಿನ ತಕ ಧೀಂ ತದ್ದಿನ ಧಿಂದ ತಾಂ, ಇದಕ್ಕೆಲ್ಲ ನಿಜ ಪೆಟ್ಟು ಅಂತ ಹೆಸರಂತ ಹೊಸ್ತೋಟ ಭಾಗವತರು ಹೇಳಿದ್ದು.
ಹೌದು. ಓಹೋ.
ಅಂದರೆ ಉಳಿದದ್ದು ಸುಳ್ಳು ಅಂತ, ನಿಜ ಆಗಲ್ಲ, ಅದು ಕ್ರಿಯೇಟಿವ್ ಅಂತ. ನಿಜ ಪೆಟ್ಟು, ಬೀಜ ಮಾತು, ಸಂದರ್ಭ, ಅನುಭವದಾರಿ ಅಂತ ಅನೇಕ ಶಬ್ದಗಳಿಗೆ ವಿವಿಧ ವಿವರಣೆಗಳು ನನಗೆ ಕಲಾವಿದರನ್ನು ಸಿಕ್ಕಿದೆ. ಆದರೆ ರಿಸರ್ಚ್ ಎಷ್ಟು ಗಹನವಾದ್ದು ಮತ್ತು ಎಷ್ಟು ಮೀನಿಂಗ್ಫುಲ್ ಎಂಬುದಕ್ಕೆ ನಾನು ನಿಮಗೆ ಹೇಳುವುದು, ಈಗ ನೀವು ನಾಳೆ ಒಂದು ರಿಸರ್ಚ್ ಮಾಡಿದರು, ಈವರೆಗೆ ಮಾಡಿದರು, ನಿಮಗೆ ಅನುಭವಕ್ಕೆ ಬಂದಿರುವುದು ಎಷ್ಟೋ ಸಲ ಕಲಾವಿದೇತರಿಂದಲೇ ನಿಮಗೆ ಸಿಗ್ತದೆ. ಯಾಕೆ? ಅವರಿಗೊಂದು ಡಿಸ್ಟೆನ್ಸ್ ಪರ್ಸ್ಪೆಕ್ಟಿವ್ ಇದೆ. ನೀವು ಕೈಯಲ್ಲಿ ಒಂದು ಪುಸ್ತಕವನ್ನು ಕಣ್ಣಿನ ಹತ್ತಿರ ಹಿಡಿದು ನೋಡಿ, ನಿಮಗೆ ಓದಲಿಕ್ಕಾಗ್ತದಾ?
ಹ್ಞೂ
ಎರಡು ಮೂರು ಫೀಟ್ ದೂರ ಇಟ್ಟು ನೋಡಿ ಓದಲಿಕ್ಕಾಗ್ತದೆ? ಇಲ್ಲ. ತದ್ದೂರೇ ತದಂತಿಕೆ, ಹೊರಗಿದ್ದು ಒಳಗಿದ್ದು ನೋಡಬೇಕು. ನಾನದು ಪ್ರಯತ್ನ ಮಾಡಿದ್ದೇನೆ.
ಯಕ್ಷಗಾನ ಕಲಾವಿದನಾಗಿ ವಿಮರ್ಶಕನೂ ಆಗಿ ನನಗೆ ಅಡ್ವಾಂಟೇಜ್ ಇದ್ದ ಹಾಗೆ ತೊಂದರೆ ಆಗಿದೆ. ಅದು ಗೊತ್ತುಂಟ ನಿಮಗೆ? ಹಾಂ, ನಾವು ಅವಕಾಶ ಕಳ್ಕೊಳ್ತೇವೆ. ಸಣ್ಣ ಪ್ರಪಂಚ ಅಲ್ವ ಸ್ವಾಮಿ ಇದು, ಒಂದು ಎರಡು ಮೂರು ಜಿಲ್ಲೆದು.
ಹೌದೌದು.
ದಿಲ್ಲಿಯಲ್ಲಿ ಕೂತು ಇಂಪರ್ಸನಲ್ ಆಗಿ ಒಂದು ವಿಮರ್ಶೆ ಬರೆದಾಗಲ್ಲ ಇದು. ನಾವು ವಿಮರ್ಶೆ ಬರೆದದ್ದು ಯಾರಿಗಾದರೂ ಅನ್ವಯಿಸ್ತದೆ. ವಿಮರ್ಶೆ ಬರೆದು ವ್ಯಕ್ತಿಯ ಮೇಲೆ ಅಲ್ವಾ?
ನಿಮ್ಮೊಡನಿದ್ದು ನಿಮ್ಮಂತಾಗದೆ.
ಹಾಂ, ಆದ್ದರಿಂದ ನನಗೆ ನಾನು ಅವಕಾಶಗಳನ್ನು ಕಳ್ಕೊಂಡಿದ್ದೇನೆ ಮತ್ತು ಅದಕ್ಕೆ ಖುಷಿಪಟ್ಟಿದ್ದೇನೆ, ಏನು ಬೇಜಾರಿಲ್ಲ. ಈಗ ನಿಮ್ಮ ಪ್ರಶ್ನೆಗೆ ಬರುವಾಗ ರಿಯಾಕ್ಷನ್ ಹೇಗೆ ಅಂತ, ಇದು ನನ್ನೊಬ್ಬನ ಸಮಸ್ಯೆ ಅಲ್ಲ. ಡಾಕ್ಟರ್ ಕಾರಂತರಿಂದ ನಮ್ಮಲ್ಲಿವರೆಗೆ, ಅಮೃತರಿಂದ ಹಿಡಿದು ನಿಮ್ಮಲ್ಲಿವರೆಗೆ ಎಲ್ರಿಗೂ ಸಮಸ್ಯೆ. ಯಕ್ಷಗಾನ ಹೋಗ್ತಾ ಇರುವ ರೀತಿಯೇ ಬೇರೆ, ಅದೊಂದು ವ್ಯವಸಾಯ ರಂಗಭೂಮಿ, ಅದಕ್ಕೆ ಹೋಗ್ತದೆ. ವಿಮರ್ಶಾ ಪ್ರಪಂಚವೇ ಬೇರೆ. ಅವುಗಳನ್ನು ಜೋಡಿಸಿ ಕಟ್ಟುವ ಒಂದು ಕೆಲಸ ಆಗಿಲ್ಲ, ಆಗಬೇಕು. ಕಲಾವಿದರಲ್ಲಿ ಬಹುತೇಕ ಆಧುನಿಕ ವಿದ್ಯಾವಂತರ ಸಂಖ್ಯೆ ಕಡಿಮೆ. ಮತ್ತು ಗೋಷ್ಠಿಗೆ ಬಂದು ಕೂತ್ಕೊಳ್ಳಿಕ್ಕೆ, ಪುಸ್ತಕ ತಗೊಂಡು ಓದಲಿಕ್ಕೆ ಹಣ ಇಲ್ಲ ಅವರಲ್ಲಿ. ನಾನು ಹೇಳ್ತೇನೆ, ನೂರೆಂಬತ್ತು, ಇನ್ನೂರು, ಇನ್ನೂರೈವತ್ತು ಆಟ ವರ್ಷಕ್ಕೆ ಎಲ್ಲಿದೆ ಪುರುಸೊತ್ತು? ಮಂಡೇಚರು ಹೇಳ್ತಿದ್ರು, ಇದು ತಿರುಗಾಟವೇ ನಮಗೆ ತೊಂದರೆ, ಚಿಂತನೆಗೆ ಪುರುಸೊತ್ತಿಲ್ಲ, ನಿದ್ರೆ, ಆಯಾಸ, ಮನೆ ಕೆಲಸ, ಇದರಲ್ಲೇ ಹೋಯಿತು ದಿನ, ಭಾಳ ಯಾಂತ್ರಿಕವಾಗಿ ಬಿಡ್ತದೆ. ನೀವು ಚಿಂತನೆ ನಿರೀಕ್ಷೆ ಮಾಡಬೇಡಿ, ಹವ್ಯಾಸಗಳಲ್ಲಿ ಚಿಂತನೆ ಬೆಳಿಬೇಕು ಅಂತ ಅವರು ಹೇಳ್ತಿದ್ರು ಅದನ್ನು. ಇನ್ನೊಂದು, ಇವನಿಗೆ ಎಂಥದ್ದು ಗೊತ್ತುಂಟು ಅಂತ, ಈ ಯಕ್ಷಗಾನದ ವೈಚಾರಿಕವಾದ ವಿಮರ್ಶೆಯ ಮಟ್ಟಕ್ಕೂ ಈ ಕೆಲಸಕ್ಕೂ ಸಂಬಂಧ ಇಲ್ಲದೆ ಆಗಿದೆ, ಕಾಣುವುದಿಲ್ಲ. ಅದನ್ನು ಜೋಡಿಸಬೇಕು. ಕಮ್ಮಟ ಬಂದರೆ ಕೆಲವರು ಖುಷಿ ಪಡ್ತಾರೆ ಒಮ್ಮೆ. ಕಾರಂತರ ಸಮಸ್ಯೆ ಅದೇ ನೋಡಿ, ತುಂಬ ವಿಮರ್ಶೆಯನ್ನು ಹೇಳಿದ ಕೇಳುವ ನಿಷ್ಠಾವಂತ ಕಲಾವಿದರನ್ನು ಅವರು ಹೆಚ್ಚು ಆರಿಸಿಕೊಂಡರು, ಪ್ರತಿಭಾವಂತರನ್ನೇ ಆರಿಸಿಕೊಂಡ್ರು ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಪ್ರತಿಭಾವಂತರು ನಿರ್ದೇಶನಕ್ಕೆ ನಿಮ್ಮ ಸಿದ್ಧಾಂತಕ್ಕೆ ಒಳಗಾಗುವುದಿಲ್ಲ. ಸಿದ್ಧಾಂತಕ್ಕೊಳಗಾಗಿ ವಿಧೇಯರಾಗಿರುವವರಲ್ಲಿ ಎಷ್ಟೋ ಜನ ಕೆಲವು ಸಲ ತುಂಬ ಪ್ರತಿಭಾವಂತರಾಗಿರುವುದಿಲ್ಲ. ಯಕ್ಷಗಾನದ ಪ್ರಾಕ್ಟಿಕಲ್ ವಿಮರ್ಶೆ ಬೆಳಿಬೇಕು. ಯಕ್ಷಗಾನಕ್ಕೊಂದು ವಿಮರ್ಶಾ ಸಿದ್ಧಾಂತ, ಪ್ರದರ್ಶನ ವಿಮರ್ಶೆ ಯಾಕೆ ಹೆಚ್ಚು ಬೆಳೀಲಿಲ್ಲ? ನಮ್ಮ ಯಕ್ಷಗಾನ ವಲಯದಲ್ಲಿರುವವರನ್ನೇ ವಿದ್ವಾಂಸರನ್ನು ನೋಡಿ, ಒಂದು ಕವಿತೆ ಕಾದಂಬರಿ ಎನ್ನುಕೊಂಡು ಬಹಳ ಉದ್ದಕ್ಕೆ ಬರೆದವರು ಆಟದ ತಾಳಮದ್ದಲೆ ಮೇಲೆ ಯಾಕೆ ಬರೆಯುವುದಿಲ್ಲ? ಅದಕ್ಕೆ ತುಂಬ ಪರಿಶ್ರಮ ಬೇಕು ಸ್ವಾಮಿ. ಹಿಮ್ಮೇಳ, ಗಾಯನ, ಮುಮ್ಮೇಳ, ಸಾಹಿತ್ಯ, ವೇಷಭೂಷಣ, ಪ್ರಸಂಗ, ಇಷ್ಟು ಜ್ಞಾನ ಬೇಕು. ಮತ್ತು ಇಡೀ ರಾತ್ರಿ ನಿದ್ರೆಗೆಡಬೇಕು ಇತ್ತೀಚೆಗಿನವರೆಗೆ. ಈಗಲಾದರೂ ನಾಲ್ಕಾರು ಗಂಟೆ ಅಟೆಂಟಿವ್ ಆಗಿ ನೋಡಬೇಕು. ಸೊ ಚಾಲೆಂಜಿಂಗ್, ಅದು ಕಷ್ಟದ ಕೆಲಸ. ನನಗೆ ಕಲಾವಿದರು ಗೌರವ ಸಿಕ್ಕಿದೆ, ಇವರು ಒಳ್ಳೇದು ಬರೆದಿದ್ದಾರೆ, ವಿಮರ್ಶೆ ಮಾಡಿ. ವ್ಯಕ್ತಿ ಚಿತ್ರ ಬರೆದ ಕೂಡಲೇ ಖುಷಿ ಆಗ್ತದೆ. ಅವರವರ ವಿಷಯ ಬರೆದರೆ ಓದ್ತಾರೆ. ಆದರೆ ನಾನು ಮಾಡಿದ ಕೆಲಸ ಏನು, ಅದು ಯಾಕೆ ಮಹತ್ವದ್ದು ಅಂತ ಗುರುತಿಸಿದವರು ಯಕ್ಷಗಾನೇತರ ವ್ಯಕ್ತಿಗಳೇ ಜಾಸ್ತಿ. ಡಾಕ್ಟರ್ ಕಾರಂತರು ವಿನೋದವಾಗಿ ಒಂದು ಸನ್ಮಾನದಲ್ಲಿ ಹೇಳಿದ್ದು ಕೇಳಿದ್ದೇನೆ, ಕಾರಂತ ದೊಡ್ಡವ ಅಂತ ಮಾಲೆ ಹಾಕ್ತೀರೋ, ಕಾರಂತ ಏನು ಮಾಡಿದಾನೆ ಅಂತ ನಿಮ್ಗೆ ಗೊತ್ತುಂಟಾ? ಓದಿದ್ದೀರಾ ಒಂದೆರಡಾದರೂ ಪುಸ್ತಕ ಅಂತ. ಈಗ ನನಗೆ ನನ್ನ ನಿಕಟವರ್ತಿಗಳೇ ನನ್ನ ಪುಸ್ತಕಗಳನ್ನ ಎಷ್ಟು ಓದಿರ್ಬೋದು, ಅಥವಾ ನಾನು ಕವಿತೆಯ ಕಾದಂಬರಿ ಬರೀತ ಹೆಚ್ಚು ಓದ್ತಿದ್ರೆ ಏನೋ, I don't know, ಅದು ಹೇಳಲಿಕ್ಕೆ ಬರುವುದಿಲ್ಲ. ಆದರೆ ಪುಸ್ತಕ ಬಹುಮಾನದ ಮೂಲಕ, ಚರ್ಚೆಗಳ ಮೂಲಕ ಎಲ್ಲೋ ದೂರದಲ್ಲಿದ್ದವರು ಪತ್ರ ಬರೆದರ ಮೂಲಕ ಕೆನಡಾ, ಅಮೆರಿಕ, ದುಬೈಯಲ್ಲಿ, ಬಾಂಬೆಯಲ್ಲಿ, ದಿಲ್ಲಿಯಲ್ಲಿ ಈ ಪುಸ್ತಕಗಳನ್ನು ಓದಿದವರು ನಮಗೆ ಸಿಕ್ಕುವಾಗ ನಮಗೆ ಖುಷಿ ಆಗ್ತದೆ. ನಾನು ಹೇಳೋದು ಅದು ಪರ್ಕ್ಯುಲೇಟ್ ಆಗಬೇಕು, ಪರ್ಕ್ಯುಲೇಷನ್ ಆಗಬೇಕು, ಟ್ರಿಕ್ಕಲ್ ಡೌನ್ ಆಗಿ ನಿಧಾನವಾಗಿ ಅದು ಮುಟ್ಟಬೇಕು. ಅದು ಒಂದೇ ಸಲ ಆಗೋದಿಲ್ಲ. ವಿಮರ್ಶೆಯನ್ನು, ವಿಮರ್ಶಕರ ಅಭಿಪ್ರಾಯವನ್ನು ಕಲಾವಿದನಿಗೂ ಮೇಳದ ಯಜಮಾನನಿಗೂ ದೇವಸ್ಥಾನಗಳಿಗೂ ಸ್ಪಷ್ಟವಾಗಿ ಹೇಳ್ತೇನೆ, ಮುಟ್ಟಿಸುವವರು ಯಾರಾದರೂ ಬೇಕು. ಇವರಿಗೆಂತ ಗೊತ್ತುಂಟು ಕೇಳ್ತಾರೆ ಅವರು. ನಾನು ಪುಸ್ತಕ ಕೊಟ್ಟಿದ್ದೇನೆ ಒಬ್ಬ ದೊಡ್ಡ ಕಲಾಪ್ರಿಯರಿಗೆ, ತೆಕ್ಕೊಂಡ್ರು. ನಾನೇನು ಪ್ರತಿಫಲ ನಿರೀಕ್ಷೆಗೆ ಮಾಡಿ ಕೊಟ್ಟದ್ದು ಅಲ್ಲ, ಅದನ್ನು ಅಲ್ಲಿಯೇ ದೇವಸ್ಥಾನದ ಜಗ್ಲಿಯಲ್ಲಿ ಬಿಟ್ಟು ಹೋದ್ದನ್ನು ನೋಡಿ ಬೇಸರ ಆಯಿತು ನನಗೆ. ಇವರಿಗೆ ರಿಸ್ಪೆಕ್ಟ್ ಇಲ್ಲ ಇದರಲ್ಲಿ ಅಂತ. ನನ್ನ ಅತ್ಯಂತ ಆತ್ಮೀಯರು, ತುಂಬ ಸುಶಿಕ್ಷಿತರು ಒಬ್ಬರು, ನಾನು ಪುಸ್ತಕ ಕೊಡಲಿಕ್ಕೆ ಹೋಗುವಾಗ ನಾನು ಧರ್ಮ ಕೊಡಲಿಕ್ಕೆ ಹೋದೆ, ಅದು ಗೊತ್ತಾಗಲ್ಲ ಅವರಿಗೆ, ಅವರು ದುಡ್ಡಿಗೆ ಅಂತ ಗ್ರಹಿಸಿದರು.
ಹ್ಞೂ
ನಮಗೆ ಇದೆಲ್ಲ ಬೇಡ, ನಾವು ಆಟ ನೋಡ್ತೇವೆ ಹೇಳಿದರು ಅವರು. ಅವರು ತುಂಬ ಹೈಲಿ ಎಜುಕೇಟೆಡ್, ಅಂದರೆ ಈ ವಿಷಯವೇ ಬೇಡ ಅವರಿಗೆ, ಕಲೆಯ ವ್ಯಾಖ್ಯಾನ ಬೇಡ ಅವರಿಗೆ, ನೀನೆಂಥದ್ದು ನನಗೆ ಹೇಳಿಕೊಡೋದು ಎಂಬ ಭಾವನೆಯೂ ಇರಬಹುದು.
ಹೌದು
ಇದೇ ರೀತಿಯ ಕಂಟ್ರಿಬ್ಯೂಷನ್ ಕೊಟ್ಟವರು ನೋಡಿ, ಅತ್ಯದ್ಭುತವಾದ ಕೆಲಸ ಡಾಕ್ಟರ್ ರಾಘವ ನಂಬಿಯಾರರ ಉದ್ಗ್ರಂಥವೇ ಹಿಮ್ಮೇಳ. ಅದನ್ನು ಇಡೀ ಜೀವಮಾನವನ್ನು ಅದಕ್ಕೆ ಕೊಟ್ಟರೆ ಬರಲಿಕ್ಕೆ ಸಾಧ್ಯ. ಅವರ ವಿಲೋಕನ, ತಿಳಿನೋಟ, ಹತ್ತು ಹದಿನಾಲ್ಕು ಪುಸ್ತಕ, ಆ ಪ್ರಮಾಣದ ಪರಿಣಾಮ ಎಲ್ಲೇ ಆಗಿದೆ ರಂಗಭೂಮಿಯ ಮೇಲೆ. ಇಫೆಕ್ಟ್ ಆಗಬೇಕು ಸ್ವಾಮಿ, ಇಂಪ್ಯಾಕ್ಟ್ ಆಗಬೇಕು.
ಹೌದು,
ವಿಮರ್ಶೆಯ ಪರಿಣಾಮ ರಂಗಭೂಮಿಯಲ್ಲಿ ಆದಾಗಿದ್ದರೆ ನಾವು ಯಾಕೆ ಇದು ಕೆಲಸ ಮಾಡೋದು? ಆ ಕೆಲಸವನ್ನು ಹೇಗೆ ಮಾಡಿಸುವುದು? ಕಲಾವಿದರು ಓದಿ ಅರ್ಥ ಮಾಡುವ ಹಾಗೆ ಮಾಡಬೇಕು. ಕಲಾವಿದರು ವಿಮರ್ಶೆ ಅಂದರೆ ಟೀಕೆ ಅಂತ ತಿಳ್ಕೊಳ್ತಾರೆ, ಅಲ್ಲ. ವಿಮರ್ಶೆ ಅಂದರೆ ಕಲಾಕೃತಿಯನ್ನು ಅರ್ಥ ಮಾಡುವ ಕ್ರಮ. ಈಗ ಮಲ್ಲಿನಾಥ ಕಾಳಿದಾಸನ ಮೇಲೆ ಬರೆದದ್ದು ವ್ಯಾಖ್ಯಾನ ವಿಮರ್ಶೆ ಅದು. Explaining, exposing, expanding a message. ಹೇಗೆ ಯಕ್ಷಗಾನ ಪುರಾಣವನ್ನು ವಿಸ್ತರಿಸಿಕೊಡ್ತದೋ ಹಾಗೆ ಕಲೆಯನ್ನು ವಿಸ್ತರಿಸುವ, ಹೆಚ್ಚು ಅರ್ಥ ಮಾಡುವ, ಕಲೆಗೆ ಶಿಸ್ತು, ಅರ್ಥ, ಆಳ ಮತ್ತು ಅಭಿವ್ಯಕ್ತಿಯ ಸಾಧ್ಯತೆಯನ್ನು ಹೆಚ್ಚಿಸುವುದಲ್ಲೋ ವಿಮರ್ಶೆಯ ಕೆಲಸ. ಈಗ ನನ್ನ ಅನುಭವವೇ, ನೀವು ಎರಡು ಪುಸ್ತಕ ಬರೆದ್ರಲ್ಲ ಈಗ, ಎಂಥದ್ದು ಅರ್ಥಾಲೋಕ ಒಂದು, ಹುಲಿಯ ಉಯ್ಯಾಲೆ, ಅದು ಸ್ವಲ್ಪ ಪರ್ಸನಲ್ ಎಕ್ಸ್ಪೀರಿಯನ್ಸ್ಗಳೆಲ್ಲ ಇರುವುದರಿಂದ, ಸ್ವಾರಸ್ಯಗಳೂ ಇರುವುದರಿಂದ ಅದಕ್ಕೆ ಹೆಚ್ಚು ಸ್ವೀಕಾರ, ರಿಸೆಪ್ಷನ್ ಬರ್ಬೋದು. ಆದರೆ ನನಗೆ ಎಪ್ಪತ್ನಾಲ್ಕನೇ ಸಲ ನನ್ನ ಮೊದಲ ಪುಸ್ತಕ ಬರುವಾಗ ಇದ್ದ ಭ್ರಮೆ ಈಗ ಇಲ್ಲ. ನನ್ನ ಕೊನೆಯ ಪುಸ್ತಕ ಲೇಟೆಸ್ಟ್ ಇತ್ತೀಚೆಗಿನದ್ದು ಕೊರಳಾರ, ಸಾವಿರದಲ್ಲಿ ಎಂಟುನೂರು ಪ್ರತಿಗಳು ಇನ್ನೂ ಹಾಗೆ ಇದೆ. ನಿಮ್ಮ ಮಾಹಿತಿಗಾಗಿ ಹೇಳ್ತೇನೆ. ಪದಕೋಶ ಇಷ್ಟರೊಳಗೆ ರೀಪ್ರಿಂಟ್ ಆಗಬೇಕಿತ್ತು, ಇವಾಗ ಆಗಿಲ್ಲ ಇನ್ನು. ಅದಕ್ಕೂ ಗೌರವ ಈಗ ಬರ್ತಾ ಇದೆ ಇಪ್ಪತ್ತು ಇಪ್ಪತ್ತೈದು ವರ್ಷ ನಂತರ. ಕಾಲೋ ಏಯಂ ನಿರವಧಿ ವಿಪುಲಾಚ ಪೃಥ್ವಿ ಅಂತ ಹೇಳಬೇಕಷ್ಟೆ.
ವಿಪುಲಾಚ. ಇದು ನೀವಿಷ್ಟು ತಾತ್ವಿಕವಾದ ವಿಮರ್ಶೆಯ ನೆಲೆಯಿಂದ ಹೇಳಿದ್ರಿ.
ಅದು ಅದೇ ಲಿಂಕಿಂಗ್
ಯಕ್ಷಗಾನದಲ್ಲಿ ನಮ್ಮ ಈ ಸಾಹಿತ್ಯದಲ್ಲಿ ಕೃತಿನಿಷ್ಠ ಅಥವಾ ರಾಚನಿಕ ಅಂತ ಹೇಳ್ತೇವಲ್ಲ, ಆ ಥರದ ವಿಮರ್ಶೆ ಬಂದ ಹಾಗೆ ಇಲ್ಲಿ ಪ್ರದರ್ಶನವನ್ನು ಇಟ್ಟುಕೊಂಡು ಬರಲಿಲ್ಲ,
ಬಂದದ್ದು ಭಾರಿ ಕಡಿಮೆ, ಭಾರಿ ಕಡಿಮೆ
ಬರುವ ಸಾಧ್ಯತೆಯು ಕಡಿಮೆ.
ಕಡಿಮೆ. ಯಾಕಂದರೆ ಇಡೀ ಪ್ರದರ್ಶನವನ್ನು ನೋಡಬೇಕು. ನಾನು ಯಯಾತಿಯ ಮೇಲೆ ಒಂದು ನೋಡಿ ಸುರತ್ಕಲ್ ಮೇಳದ್ದು ಬರೆದಿದ್ದೆ. ಒಮ್ಮೆ ವಿಶ್ವಕುಮಾರ್ ಅವರು ಪ್ರಸಿದ್ಧ ವಿಮರ್ಶಕರು ಬರೆದಿದ್ದರು.
ನಾದ ಅವರು ತಮ್ಮ ತೆಂಕಣ ಗಾಳಿಯಾಟ ಅಂತ ಅಂಕಣದಲ್ಲಿ ವಿರಳವಾಗಿ ಬರೀತಿದ್ದರು.
ಗಾಳಿ, ತೆಂಕಣ ಗಾಳಿ, ನಾದ ಅಂಕಣ ಅದ್ರಲ್ಲಿ ಬರೆದಿದ್ದಾರೆ. ಸಣ್ಣ ಅದು ಸಣ್ಣ ಬರೀತಿದ್ರು. ಅದು ಒಂದು ಪ್ರದರ್ಶನ ವಿಮರ್ಶೆ ಒಂದು ಒಳ್ಳೆಯ ಉದಾಹರಣೆ ಹೇಗೋ ಆಗಿತ್ತದು. ಅಮೃತರು ಅಂಥದ್ದು ಒಂದೆರಡು ಬರೆದಿದ್ದಾರೆ.
ಆದರೆ ವೈಯಕ್ತಿಕವಾಗಿ ಇಂಥ ವಿಮರ್ಶೆ ಮಾಡಿದಾಗ ಸ್ವಲ್ಪ ನಿಷ್ಠುರಗಳು ಇತ್ಯಾದಿ ಬರುವ ಸಾಧ್ಯತೆಗಳಿವೆ ಅಂತ.
ಅದು ಪ್ರಾಬ್ಲಮ್ಸ್ ಪ್ರಾಬ್ಲಮ್ ಬರ್ತದೆ.
ಆದರೆ ಅದು ಬೆಳೆಯದ ಹೊರತು ಈ ಪ್ರದರ್ಶನಗಳಿಗೆ ನಿಯಂತ್ರಣ ಅನ್ನೋದು ಬರಬಹುದೇ?
ಅದು ಎಕ್ಸಾಕ್ಟ್ಲಿ ಒಳ್ಳೆಯ ಪ್ರಶ್ನೆ. ಕಲಾ ವಿಮರ್ಶೆ ವಿಶೇಷವಾಗಿ ಪಾರಂಪರಿಕ ವಿಮರ್ಶೆಯಲ್ಲಿ, ಈಗ ಅದಕ್ಕೆ ಸಮಾನವಾಗಿ ಪ್ಯಾರಲಲ್ ಆಗಿ ನಾನು ಹೇಳ್ಬೋದು ಧಾರ್ಮಿಕ ಕ್ಷೇತ್ರದ ವಿಮರ್ಶೆ. ಈಗ ಧಾರ್ಮಿಕ ಕ್ಷೇತ್ರದ ವಿಮರ್ಶೆ ಅಂದರೆ ಏನು? ಆಗಮ, ದೇವಸ್ಥಾನಗಳ ಪದ್ಧತಿ, ಫಿಲಾಸಫಿ, ವಿವರ, ಇವತ್ತಾಗಬೇಕಾದ ಸುಧಾರಣೆ, ಇದು ಹೇಗೆ ಒಟ್ಟಿಗೆ ಬರಬೇಕೋ ಹಾಗೆ ಯಕ್ಷಗಾನವೋ ಭರತನಾಟ್ಯಮೋ ಕಥಕ್ಕಳಿಯ ಕೂಚಿಪುಡಿಯ ಅಲ್ಲ ರಾಮಲೀಲಾದಂಥ ಉತ್ತರ ಭಾರತದ ಆಟಗಳು ಯಾವುದನ್ನೇ ಇಟ್ಟುಕೊಳ್ಳಿ, ಪಾರಂಪರಿಕ ಕಲೆಯ ವಿಮರ್ಶೆ ಬಗ್ಗೆ ಮಾತಾಡುವಾಗ ಅದು ಎರಡು ಮೂರು ರೀತಿಯಲ್ಲಿ ಲೆವೆಲ್ನಲ್ಲಿ ಕೆಲಸ ಮಾಡಬೇಕು ಸ್ವಾಮಿ. ಹೇಗೆಂದರೆ, ಒಂದು ಆ ಕಲೆ ಬೇಸಿಕ್ಸನ್ನು ತಿಳಿಸುವ ಕೆಲಸ. ಈಗ ಯಕ್ಷಗಾನ ಆಟ ಅಂದರೆ ಏನು, ಅದರ ಹಿನ್ನೆಲೆ ಏನು, ಅದರ ಸುತ್ತಮುತ್ತ ಅದು ಹೇಗೆ ಬಂದಿದೆ, ಅದು ಪುರಾಣವನ್ನು ಇನ್ನೊಂದು ವಸ್ತುವನ್ನು ಹೇಗೆ ವಿಸ್ತರಿಸ್ತದೆ, ಹೇಗೆ ಅಡ್ಯಾಪ್ಟ್ ಮಾಡ್ತದೆ, ಅರ್ಥೈಸುವಿಕೆ. ಇದು ಅರ್ಥೈಸುವಿಕೆ ಇಲ್ಲದೆ ನೋಡಿ ಕೆಲವರು ಹೇಳೋದು ನಿಮಗೆ ನಿತ್ಯ ಅನುಭವಕ್ಕೆ ಬರ್ತದೆ, ನನಗೂ ಬರ್ತದೆ. ಅದು ಮೂಲ ಭಾರತದಲ್ಲಿ ಇಲ್ಲ, ಅದು ಅಲ್ಲಿಲ್ಲ, ಇಲ್ಲಿಲ್ಲ. ಈ ಮೂಲ ಮೋಹ, ನಾನು ವಿನೋದವಾಗಿ ಹೇಳುವುದುಂಟು, ಅದು ಮೂಲ ವ್ಯಾಧಿ ಅಂತ. ನಾನು ಇದೇ ವಿಷಯ ಲೇಖನ ಬರೆದಿದ್ದೇನೆ.
ಒಂದು ಮೂಲ ಮೋಹ, ಇನ್ನೊಂದು ಮೋಹ ಮೂಲ.
ಮೋಹ ಮೂಲ ಎರಡೂ ಅದೇ ಮೋಹ, ವಂಡರ್ಫುಲ್, ಕರೆಕ್ಟ್. ಮೋಹಮೂಲವಾದ ವಿಮರ್ಶೆಯೂ ಪ್ರಯೋಜನ ಇಲ್ಲ. ಶಮ್ಮೆಗಡೆ ಅವರೊಂದು ಮಾತು ಹೇಳ್ತೇನೆ, ಕೋಟ್ ಮಾಡ್ತೇನೆ. ತಾನು ನೋಡಿದ ಕಲಾವಿದ, ತಾನು ನೋಡಿದ ತಿಟ್ಟು, ತಾನು ಮೆಚ್ಚಿದ, ಇಷ್ಟಕ್ಕೆ ಸೀಮಿತಗೊಳಿಸಿದ ವಿಮರ್ಶೆಯಿಂದ ಯಕ್ಷಗಾನಕ್ಕೆ ಲಾಭ ಇಲ್ಲ. ಕಲಾವಿದನ ಅಭಿಮಾನಿಗಳಿಂದ ಕಲಾವಿದನಿಗೆ ಲಾಭ ಇರ್ಬೋದು, ಮೇಳದ ಅಭಿಮಾನಿಗಳು ಇರಲಿ, ಆದರೆ ಕಲಾಭಿಮಾನಿಗಳು ಬೆಳೆಯಲಿ ಅಂತ ಅವರು ಹೇಳ್ತಿದ್ರು ಅಂತ ತುಂಬ ಕೊಟೇಶನ್ಸ್ ಇದೆ ಅವರದ್ದು. ಪುನಃ ಕಮಿಂಗ್ ಬ್ಯಾಕ್, ಒಂದು ಕಲೆಯ ಅಂಗೋಪಾಂಗಗಳನ್ನು ಅರ್ಥ ಮಾಡುವ ವಿಮರ್ಶೆ, ವಿವರಣೆ, ವ್ಯಾಖ್ಯಾನ, ಆ ಕಲೆಯನ್ನು ತೋರಿಸಿಕೊಡುವುದು ಜನರಿಗೆ. ನೋಡಿ, ವೇಷ ಅಂದರೆ ಏನು, ವಿವೇಚನೆ, ಆ ವೇಷನ ನೆಕ್ಸ್ಟ್ ಭೂಷಣ.
ವಿವೇಚನೆ.
ನೋಡಿ, ಕಾಲಿನಿಂದ ತಲೆವರೆಗೆ ಆ ವೇಷದ ಸ್ವರೂಪ ಏನು, ಪ್ರಸಂಗ ಅಂದರೆ ಏನು, ಅದು ಹೇಗೆ ಛಂದಸ್ಸಿನಲ್ಲಿ ರಚಿಸಲ್ಪಡ್ತದೆ, ಭಾಗವತ ಅವನ ಕೆಲಸ ಏನು. ನಾನು ಪದಕೋಶದಲ್ಲಿ ಸುಮಾರಾಗಿ ಮಾಡಿದ ಕೆಲಸ. ಡಾಕ್ಟರ್ ಕಾರಂತರ ಯಕ್ಷಗಾನ ಬಯಲಾಟದ ಪುಸ್ತಕದ ಅದ್ಭುತವಾದ ಬ್ಯಾಲೆನ್ಸ್ ನೀವು ನೋಡಬೇಕು. ಅದರ ತುಂಬ ವಿವಾದಾಂಶಗಳಿದೆ, ಕೆಲವು ವಿವರಗಳು ಇಲ್ಲ, ಅದರಲ್ಲಿ ಕೆಲವು ಸರಿ ಇಲ್ಲ, ಇಲ್ಲ ಸರಿ. ಆದರೆ ಅವರು ಕಂಡಾಪಟ್ಟೆ ಎಕ್ಸ್ಪ್ಲೇನು ಮಾಡಲಿಲ್ಲ.
ಪ್ರತೀ ವೇಷಭೂಷಣ ತೆಕ್ಕೊಂಡು ಹಾಗೆ ಅಂತಾದರೆ ಎಲ್ಲ ಬೇಸಿಕ್ ಕಲೆ, ಸ್ಥೂಲ ಹಿನ್ನೆಲೆ, ಬರೆದ ಪದ್ಯ, ಆಡುವ ಗದ್ಯ, ವೇಷಭೂಷಣಗಳು, ರಂಗ ಸಂಪ್ರದಾಯಗಳು. ಅವರು ಏನು ಮಾಡಿದ್ರು ಗೊತ್ತುಂಟಾ? ನೀವು ಹೇಳುವ ವಿವೇಚನೆಯನ್ನು, ಕಲೆಯ ಮೂಲ ಸ್ವರೂಪದ ವಿವರಣೆಯನ್ನು ಒಟ್ಟೊಟ್ಟಾಗಿ ತೆಕ್ಕೊಂಡು ಫಸ್ಟ್ ನಮಗೆ ಬೇಸಿಕ್ ವಿಮರ್ಶೆ ತಿಳಿಸಬೇಕು ಒಂದು. ಇನ್ನೊಂದು ತಾತ್ವಿಕ ವಿಮರ್ಶೆ, ಅದು ನಮ್ಮಲ್ಲಿ ಆಗಿಲ್ಲ. ಒಂದು ಥಿಯೇಟ್ರಿಕಲ್ ಲ್ಯಾಂಗ್ವೇಜ್ನಲ್ಲಿ ಒಂದು ಸುಬ್ಬಣ್ಣನಂಥವರು, ಕಂಬಾರರಂಥವು, ಅಕ್ಷರಂಥವರು ಬರೆಯುವ ರೀತಿಯಲ್ಲಿ ಪರ್ಫಾರ್ಮೆನ್ಸ್ ವಿಮರ್ಶೆ. ವಿದೇಶಿ ಪುಸ್ತಕಗಳನ್ನು ನೋಡಬೇಕು, ತಲೆ ತಿರುಗುತ್ತದೆ. ಇತ್ತೀಚೆಗೆ ಪಾಲಾ ರಿಚ್ಮೆನ್ ಮತ್ತು ರುಸ್ತುಂ ಭರೂಚ ರಾಮಾಯಣ ಪರ್ಫಾರ್ಮೆನ್ಸ್ ಟ್ರೆಡಿಷನ್ ಅಂತ ಒಂದು ಅದ್ಭುತವಾದ ಪುಸ್ತಕ ಬರೆದ್ರು, ನೋಡಬೇಕು. ನನ್ನ ಅರ್ಥಗಾರಿಕೆಯ ಕೆಲವು ಅಂಶಗಳಲ್ಲಿ ಇರುವುದರಿಂದಲೂ ನಾನು ತಾಳಮದ್ದಲೆಗೆ ಪ್ರೊಫೆಸರ್ ರಿಚ್ಮೆನ್ ಅವರನ್ನು ಇಂಟ್ರೊಡ್ಯೂಸ್ ಮಾಡಿದ್ರೆ ನನಗೆ ಆ ಪುಸ್ತಕ ಬಂತು ಇತ್ತೀಚೆಗೆ. ಹೇಗೆಲ್ಲ ನೋಡಬಹುದು ಕಲೆಯನ್ನು ಅಂತ ಒಂದು ಅಪ್ಲೈಡ್ ವಿಮರ್ಶೆ, ಆನ್ವಯಿಕ ವಿಮರ್ಶೆ. ರಂಗಭೂಮಿಯ ಭಾಷೆ, ಭಾರತೀಯ ರಂಗಭೂಮಿಯ ದೊಡ್ಡ ಡೈರೆಕ್ಟ್ರು, ಕನ್ನಡ ರಂಗಭೂಮಿಗೆ ಹೊಸ ಒಂದು ರೂಪ ಕೊಟ್ಟವರು ಬಿ ವಿ ಕಾರಂತರು. ಅವರೊಂದು ಮಾತು ಹೇಳಿದರು, ಇಡೀ ರಂಗಭೂಮಿಗೆ ರಂಗಗಂಧವನ್ನು ಕೊಡಬಲ್ಲ ಅನೇಕ ವಿಷಯಗಳು ಯಕ್ಷಗಾನದಲ್ಲಿ ಇದೆ, ಆದರೆ ಅದು ತಾನು ಗೊತ್ತಿಲ್ಲದೆ ಬೇರೆಯವರ ಹತ್ರ ಬೇಡ್ತಾ ನಿಂತಿದೆ. ಅದನ್ನೇ ಶಂಭು ಹೆಗಡೆಯವರು ಹೇಳ್ತಾರೆ, ಚಿಂತಾಮಣಿ ಕಡ್ಡಿಯನ್ನು ಕಿವಿಯ ಮೇಲೆ ಇಟ್ಟುಕೊಂಡು ಬೇರೆ ಕಡೆ ನಾವು ಏನೋ ಹುಡುಕುತ್ತಾ ಇದ್ದೇವೆ ಅಂತ. ಇದರ ಸಂಪತ್ತೇ ನಮ್ಗೆ ಗೊತ್ತಿಲ್ಲ ಸ್ವಾಮಿ, ವೆರಿ ರಿಚ್. ಇದರ ಎಂಟ್ರಿ, ಎಕ್ಸಿಟು, ಅದರ ಮಾತು, ಸ್ವಗತ, ಹೇಳುವ ರೀತಿ, ಅರ್ಥ ವಿಸ್ತಾರವಾಗುವ ಕ್ರಮ, ರಂಗ ಸಂಪ್ರದಾಯ, ಯುದ್ಧ ವಿಧಾನ, ಇದು ನಮ್ಗೆ ಹೇಗೆ ಅನುಭವಕ್ಕೆ ಬಂತದ್ದು. ಉತ್ತರ ಭಾರತದಲ್ಲಿ ಪ್ರದರ್ಶನಗಳಾಗುವಾಗ ನಾನು ಹೋಗಿದ್ದೆ ಅಲ್ಲ, ಶ್ರೀರಾಮ್ ಶರ್ಮ ರಂಗಶಾಲಾ, ದಿಲ್ಲಿ ಎಲ್ಲ. ಅಲ್ಲಿ ಅವರು ಹೇಳಿದರು, ಈ ಭಾಗವತ ಪಾತ್ರವನ್ನು ಮಾತಾಡಿಸುವುದು ಹೊಶಾಯಿ, ಅವು ನೀವು ಅದನ್ನು ಕಡಿಮೆ ಮಾಡಬೇಡಿ, ದಿಖಾವು. ಮತ್ತು ಅಡಗಿಕೊಂಡು ಮಾತಾಡೋದು, ಸ್ವಗತ ಮಾತಾಡೋದು, ಒಳಗೆ ಬರುವುದು ಹೊರಗೆ ಹೋಗುವುದು, ತೈತ ತಕತ ಎಲ್ಲ ಅದು ಅಲ್ಲಿಯ ರಂಗಭೂಮಿಗಳಲ್ಲಿ ಹೋಗಿಬಿಟ್ಟಿದೆ. ಇದರ ಇಂಪಾರ್ಟೆನ್ಸ್ ಕೆಲವು ಸಲ ಹೊರಗಿನವರು ಜಗ್ಗಾಗ್ತದೆ ಅವರಿಗೆ ನೋಡುವಾಗ. ಡಾಕ್ಟರ್ ಮಾರ್ತಾ ಆಸ್ಟನು ಯಕ್ಷಗಾನ ಸ್ಟಡಿ ಇನ್ ಬಡಗುತಿಟ್ಟು ಬರೆದ ಮೇಲೆ ನಮಗೆ ಗೊತ್ತಾಯ್ತು ಎಷ್ಟೋದು. ಈಗಲೂ ನೋಡಿ, ಯಕ್ಷಗಾನದಲ್ಲಿ ಬಂದಿರುವ ಹತ್ತು ನಲವತ್ತು ಪಿ ಎಚ್ ಡಿಗಳಲ್ಲಿ ಮೊದಲ ನಾಲ್ಕೈದರ ಯೋಗ್ಯತೆಯಲ್ಲಿ ಬಹುಶಃ ಅತ್ಯುತ್ತಮವಾದ ಯೋಗ್ಯತೆಯಲ್ಲಿ ಬರುವಂಥದ್ದು ಮಾರ್ಥಾ ಪಿ ಎಚ್ ಡಿ. ಯಾಕೆ ಅವರು ದೂರದಿಂದ ನೋಡಿದರು. ಆದ್ದರಿಂದ ರಂಗಭೂಮಿಯನ್ನು ನೋಡುವ ಪರ್ಸ್ಪೆಕ್ಟಿವ್ ಕೊಡುವ ವಿಮರ್ಶೆ ಬೇಕು. ಮೂರನೇದು ವಿವೇಚನೆ, ಯಾವುದು ಸರಿ ಯಾವುದು ತಪ್ಪು. ವಿಮರ್ಶೆ ಒಂದು ಭಾಗ ಅದು ಅಷ್ಟೇ. ಪಾತ್ರಚಿತ್ರಣ ಸರಿಯಾಗಿದೆ, ವೇಷಭೂಷಣ ಸರಿ ಉಂಟಾ. ನಾನು ಬರೆದಿದ್ದೆ, ಶೇಣಿಯವರಿಗೆ ನಾಟ್ಯ ಗೊತ್ತಿಲ್ಲ ಮತ್ತು ವೇಷಭೂಷಣ ಅವರದ್ದು ನಾಟಕ ರಂಗಭೂಮಿಯದ್ದು ಎಂಬುದನ್ನು ಒಂದು ಕ್ಷಣ ಮರೆತರೆ ಅವರ ಅತ್ಯುತ್ತಮ ಅಭಿವ್ಯಕ್ತಿಯನ್ನು ಈ ವೇಷದಲ್ಲಿ ಕಂಡಿದ್ದೇವೆ ನಾವು ಅಂತ. ಬಹುಮಾಸುರವ ಅದೇ ಅತಿ ಅದ್ಭುತ ಪಾತ್ರಚಿತ್ರಣ ಅಲ್ಲ ಅವರದ್ದು. ಅವರಿಗದು ಖುಷಿಯಾಯಿತು, ಹೌದು ಮಾರಾಯ, ಆಟದ ವೇಷ ಅಲ್ಲ ನನ್ನದು, ಅದನ್ನು ನೀನು ಮೆನ್ಷನ್ ಮಾಡಿದ್ದು ಒಳ್ಳೆಯದಾಯಿತು. ಈ ರಾಮದಾಸ ಸಾಮಗರ ನಳ, ಹರಿಶ್ಚಂದ್ರ ಅನ್ಬೀಟಬಲ್ ಅಲ್ವಾ, ಅನ್ಪ್ಯಾರಲಲ್ಡ್.
ಹೌದು.
ಹಾಗೆ ಆದರೆ ಮಾತ್ರ ಇವತ್ತು ಅದು ಬದುಕಿತ್ತು ರಂಗಭೂಮಿಯಲ್ಲಿ. ಆದರೆ ಅವರ ವೇಷ ಆಟದಲ್ಲ, ನಾಟ್ಯ ಇಲ್ಲ ಅವರ ಹತ್ರ. ಇದು ಹೌದಲ್ವಾ?
ಹೌದು.
ಈ ಎರಡು ಹೌದುಗಳನ್ನು ಒಪ್ಪಿಕೊಂಡು ನಾವು ಮಾತಾಡಬೇಕಲ್ವಾ? ಆದ್ದರಿಂದ ರಂಗಭೂಮಿ ಅದರ ನಿಷ್ಠೆ ಮಾಧ್ಯಮಕ್ಕೆ ಎಷ್ಟು ಇದೆ ಎನ್ನುವುದನ್ನು ಹೇಳಬೇಕು. ಮುಂದಿನ ಹಂತದಲ್ಲಿ ಒಂದು ಪ್ರಸಂಗ, ಗದಾಪರ್ವವೋ ಸುಧನ್ವ ಕಾಳಗವೋ ಹರಿಶ್ಚಂದ್ರವೋ ಅಲ್ಲ ಆಧುನಿಕವಾದ ಯಾವುದೋ, ಆ ವಸ್ತುವನ್ನು ಒಟ್ಟು ಯಕ್ಷಗಾನದ ಅಂಗೋಪಾಂಗಗಳ ಬಳಕೆಯಿಂದ ವಿಷಯದಿಂದ ಹೇಗೆ ರಂಗಭೂಮಿಗೆ ಕೊಟ್ಟಿದೆ, ಬೇರೆ ಹೇಗೆ ಕೊಡಬಹುದು. ಈ ಕೆರೆಮನೆ ಶಂಭುಹೆಗಡೆಯವರು ವ್ಯಾವಸಾಯಿಕ ರಂಗಭೂಮಿಯ ಮಿತಿಯಲ್ಲೇ ನೀವು ಅವರ ಆಟ ನೋಡಿದ್ದೀರಲ್ಲ, ಹೇಗೆ ವ್ಯಾಖ್ಯಾನಿಸಬಹುದು ಒಂದು ಗದಾಪರ್ವವನ್ನು, ಒಂದು ಚಂದ್ರಹಾಸ ಚರಿತ್ರೆಯನ್ನು? ಮೊದಲೇ ಅಲ್ಲಿ ಉತ್ತರ ಕನ್ನಡದಲ್ಲಿ ಪ್ರಸಿದ್ಧವಾಗಿತ್ತು ಚಂದ್ರಹಾಸ ಚರಿತ್ರೆ, ಆದರೆ ಅವರಿಗೆ ಹೊಸ ವ್ಯಾಖ್ಯಾನ ಕೊಟ್ಟು ಹೇಗೆ ಮಾಡಬಹುದು ಅಂತ ರಂಗಭೂಮಿಯಲ್ಲಿ ಕೊಡುವಿಕೆ ಈ ರೀತಿ. ಇನ್ನೊಂದು ಪುರಾಣ ವಿಸ್ತರಣ, ವಸ್ತು ವಿಸ್ತರಣ. ಕೊನೆಗೆ ಮನುಷ್ಯನಿಗೆ ಚಿಂತನೆ ಬೆಳಿಬೇಕಾದ್ದು ತಾನೇ. ಅಲ್ಟಿಮೇಟ್ಲಿ ಈಗ ವಿಮರ್ಶೆ ಆಗಲಿ, ಕಲೆ ಆಗಲಿ, ವೇಷ ಆಗಲಿ, ನಿಮ್ಮ ಉದ್ದೇಶ ಏನು? ವಿಮರ್ಶೆಯನ್ನು ಬೆಳೆಸುವುದು, ರಂಜನೆಯನ್ನು ಒಂದು ಪ್ರಮಾಣದಲ್ಲಿ ಕೊಡುವುದು, ಶಿಕ್ಷಣವನ್ನು ಕೊಡುವುದು, ಕಲಾ ಪ್ರಜ್ಞೆಯನ್ನು ಬೆಳೆಸುವುದು, ನಾಲ್ಕಲ್ವ ಕಲೆ ಮತ್ತು ವಿಮರ್ಶೆ ಒಟ್ಟು ಧ್ಯೇಯ.
ಹೌದು.
ಅದಕ್ಕೆ ಅದು ಎಷ್ಟು ಪೋಷಕವಾಗಿದೆ, ಇನ್ನಷ್ಟು ಪೋಷಕ ಹೇಗೆ ಮಾಡಬಹುದು ಅಂತ ನಿಮ್ಮೊಂದು ಸಣ್ಣ ಉದಾಹರಣೆ ಕೊಡ್ತೇನೆ. ನಾನು ವಿಮರ್ಶೆಯಲ್ಲಿ ಇದ್ದೇನೆ ಅಂತ ನೀವು ಹೇಳ್ತಲ್ಲ ನಲವತ್ತು ವರ್ಷದಿಂದ, ನಾವೆಲ್ಲರೂ ಜವಾಬ್ದಾರಿ ಇದಕ್ಕೆ. ಯಕ್ಷಗಾನದ ರಂಗಸ್ಥಳದ ಸ್ವರೂಪವನ್ನು ನೋಡಿ ಹಿಮ್ಮೇಳಕ್ಕೆ ಕೂತ್ಕೊಳ್ಳಿಕ್ಕೂ ಅನುಕೂಲ ಆಗುವಾಗ, ವೇಷದ ಮೂಮೆಂಟಿಗೂ ತೊಂದರೆ ಆಗದ ಹಾಗೆ ಯಕ್ಷಗಾನದ ಮತ್ತು ಒಟ್ಟು ಭಾರತೀಯ ರಂಗಭೂಮಿಯ ಪಾರಂಪರಿಕ ರಂಗಸ್ಥಳ ಇಲ್ವ, ನಾಟ್ಯಶಾಸ್ತ್ರದಲ್ಲಿ ಸಭಾಲಕ್ಷಣದಲ್ಲಿ ಹೇಳಿದ್ದು, ಅದನ್ನು ಬಿಡದೆ ಒಂದು ಒಳ್ಳೆಯ ರಂಗಸ್ಥಳ ಕೊಡುವ ಪ್ರಯತ್ನ ನಮ್ಮ ಯಕ್ಷಗಾನದ ಮೇಳಗಳು ಮಾಡಿದ್ರ.
ಹೌದು.
ನಮ್ಮ ಮೇಳಕ್ಕೆ ಒಂದು ಐನೂರು ವರ್ಷ ಇತಿಹಾಸ ಇದೆ, ನಮ್ಮ ಮೇಳ ಹತ್ತು ವರ್ಷಕ್ಕೆ ಬುಕ್ಕಾಗಿದೆ ಅಂತ ಹೆಮ್ಮೆ ಪಡೋದು ಸಂತೋಷ, ನಾವು ಹೆಮ್ಮೆ ಪಡಬೇಕು ಅದಕ್ಕೆ. ಆದರೆ ಹೆಮ್ಮೆ ಪಟ್ಟರೆ ಸಾಕಾ? ಇವತ್ತಿಗೂ ಕೂಡ ಚಂಡೆ ನಿಲ್ಲುವ ಜಾಗ ಇನ್ಕನ್ವೀನಿಯೆಂಟ್. ರಂಗಸ್ಥಳದಲ್ಲಿ ರಥ ಎನ್ನುವ ಪೀಠ ಇದೆ, ಅದನ್ನೇ ಆಧರಿಸಿ ಅದನ್ನು ದೊಡ್ಡದು ಮಾಡಬಾರ್ದಾ? ಹಿಮ್ಮೇಳ ಕೂತ್ಕೊಳ್ಳೋ ಜಾಗ ಇನ್ನಷ್ಟು ಕಂಫರ್ಟೇಬಲ್ ಮಾಡಬಾರದೋ? ಆಗಮನ ನಿರ್ಗಮನ
ಹೌದು.
ಹಾಗೆ ಆಗ್ತದೆ ಅಂತಲ್ಲ, ಪಾಸಿಬಲ್. ಅಂದರೆ ನಾನು ಹೇಳೋದಿಷ್ಟೇ, ಬೇಸಿಕಲಿ ಕೆಲಸ ಉಂಟು, ಬೇಸಿಕ್ ಮಾಡಬೇಕಾದ ಕೆಲಸ ಉಂಟು. ಈಗ ನೋಡಿ, ರಂಗಭೂಮಿಯಲ್ಲಿ ಕೆಲವು ಬ್ಲೈಂಡ್ ಸ್ಪಾಟ್ ಇದೆ, ಅದು ಯಕ್ಷಗಾನದಲ್ಲಿ ಮಾತ್ರ ಅಲ್ಲ. ಸಂಗೀತದ ಒಂದು ಉದಾಹರಣೆ ಹೇಳ್ತೇನೆ. ತವಿಲು ಬಾರಿಸ್ತೇವೆ ನಾವು, ಕೇಳಲಿಕ್ಕೆ ಖುಷಿ ಆಗ್ತದೆ ಅಂತ. ತವಿಲು ಸ್ಟ್ರಿಕ್ಟ್ಲಿ ಸ್ಪೀಕಿಂಗ್ ಸಂಗೀತದ ಪರಿಭಾಷೆಗೆ ಶ್ರುತಿಯ ರೆಸನೆನ್ಸಿಗೆ, ಟೆಕ್ನಿಕಲ್ ಇದು ಶ್ರುತಿಗಿರ್ಬೋದು, ಅದು ಮೇಳವಾಗಿ ಕಾಣುವುದಿಲ್ಲ, ಅದು ಜಾತ್ರೆಯಲ್ಲಿ ಇದು ಖುಷಿಯಾಗಿ ಅದು ಬಳಕೆ ಬಂದದ್ದು.
ಅಂತ ಎಷ್ಟೋ ವಿಷಯ ಇದೆ. ಕಥಕ್ಕಳಿಯ ಹಿಮ್ಮೇಳ ನೀವು ನೋಡಿದರೆ ಮೈ ಬಿಟ್ಟು ನಿಲ್ಲುವುದವರು. ಇವತ್ತಿನ ಬೆಳಕಿನ ಸಂಯೋಜನೆಗೆ ಅದು ಬದಲಾಯಿಸಬೇಕಾದ್ದು ಅಂತ ನನ್ನ ಅಭಿಪ್ರಾಯ.
ಹ್ಞೂ
ಹಾಗೆ ಅವರ ಬಾಳ್ಮುಂಡು ದೊಡ್ಡ ಇದರ ಹಾಗೆ ಕಾಣ್ತದೆ, ಕಾಲು ಕೋಲಿನ ಹಾಗೆ ಕಾಣ್ತದೆ. ಹೀಗೆ ಬೇಸಿಕಲಿ ತಿದ್ದಬೇಕಾದ ಅಂಶ ಬೇರೆ ಕಲೆಗಳಲ್ಲಿ ಇದ್ದಾಗೆ ನಾನು ತೆರೆಕೂತು ನೋಡಿದಾಗಲೂ ಕಂಡಿದೆ ನನಗೆ, ನಮ್ಮದಲ್ಲಿ ಉಂಟು. ಅದು ನಾವು ಮಾಡಬೇಡ್ವಾ? ಈಗ ಇಷ್ಟು ಬೆಳಕಿನ ವ್ಯವಸ್ಥೆ ಇರುವಾಗ ಕೈಗೂ ಮತ್ತು ಕಾಲಿಗೂ ವೇಷಗಳು ಬಣ್ಣ ಹಾಕಲೇಬೇಕು.
ಹೌದು
ಒಂದು ಕಾಲದಲ್ಲಿ ಅದು ಕಾಣ್ತಿರ್ಲಿಲ್ಲ. ನಿಮಗೆ ಇದು ಗೊತ್ತುಂಟ, ಕರ್ಣ ಪಾತ್ರ ಕಟ್ಟುವ ಮುಖದ ಕೆಳಗಿನ ಗೆರೆ ಇಲ್ಲ, ಇದು ಗದ್ದ, ಅಲ್ಲಿವರೆಗೆ ಮಾತ್ರ ಅಂತ ಬಣ್ಣ ಹಚ್ಚುತ್ತೆ, ಹಿಂದೆ ಬಣ್ಣವೇ ಇಲ್ಲ.
ಹೌದು
ಯಾಕೆ ಅದು ಕಾಣುತ್ತಿರಲಿಲ್ಲ.
ಹ್ಞೂ ಹ್ಞೂ
ಆದ್ದರಿಂದ ಒಂದು ಕಾಲೋಚಿತವಾದ ಪರಿಷ್ಕಾರ, ಕಲೋಚಿತವಾದ ಪರಿಷ್ಕಾರ ಮಾಡುವ ವಿಷಯದಲ್ಲಿ ಆಲೋಚನೆ ಮಾಡಲೇಬೇಕು. ಇದು ಬೇಸಿಕ್ ವರ್ಕ್. ಬೇಸಿಕಲಿ ಮಾಡಬೇಕಾದ ಕೆಲಸ ಉಂಟೆಂಬುದಕ್ಕೆ ನೋಡಿ, ದ್ರೋಣ ಕುರುಕ್ಷೇತ್ರದ ಒಂದು ಮುಖ್ಯ ಪಾತ್ರ, ಬೇರೆ ಕಡೆಯೂ ಬರ್ತದೆ ಅದು ಏಕಲವ್ಯ.
ಹೌದು ಹ್ಞೂ
ಅದಕ್ಕೊಂದು ವೇಷ ಉಂಟ. ಈಗ ಅವನನ್ನು ನೀವು ಬ್ರಾಹ್ಮಣ ಮಾಡ್ತೀರಾ? ಪುರೋಹಿತನ ವೇಷ ಅಲ್ಲ ಅದು, ಯೋಧನ ವೇಷ ಮಾಡಿದ್ರೆ ಹೇಗೆ ಮಾಡಬೇಕು? ಈಗ ಭಸ್ಮ ಬಿಗಿದು ಒಂದು ಮುಂಡಾಸು ಕಟ್ಟಿ ದ್ರೋಣ ಒಂದು ಇಂಥದ್ದು ಮಾಡಿಕೊಂಡು ಅರ್ಧ ನಾಟಕದ ವೇಷ ಮಾಡ್ತಾರೆ, ಅದಕ್ಕೊಂದು ವೇಷ ರೂಪಿಸಬೇಕು.
ಹ್ಞೂ
ಶಿವನ ವೇಷ ಯಕ್ಷಗಾನದ್ದು ಆಗಿ ಈಶ್ವರನು ಆಗಿದ್ದ ಒಂದು ವೇಷ ಇತ್ತು ನೋಡಿ, ಅದು ರಿವೈವ್ ಮಾಡಬೇಕು.
ಹೌದು.
ಚಂಡಮುಂಡರಿಗೆ ವೇಷ ಆಗಬೇಕು, ರಕ್ಕಸರು ಆಗಬೇಕು, ಪುಂಡು ವೇಷ ಆಗಬೇಕು. ಆದರೆ ಪುಂಡು ವೇಷದಾಗ ಕಾಣಬಾರ್ದು. ಪಾಂಡವರ ಕೌರವರು ಸಣ್ಣ ಪ್ರಾಯ ಇರುವಾಗ ಹೇಗೆ ವೇಷ ಮಾಡೋದು? ಪ್ರಾಯ ನೋಡದೆ ಇದರ ಹಾಗೆ ಕಿರೀಟ, ಚಕ್ರ, ತಡಪೆ ಕಿರೀಟ ಇಟ್ಟು ಮಾಡುವುದಾ?
ವಿಷ್ಣುವಿನ ವೇಷ.
ವಿಷ್ಣುವಿನ ವೇಷ ಹೇಗೆ ಮಾಡುವುದು? ಕೃಷ್ಣನ ವೇಷ ಹೇಗೆ ಮಾಡುವುದು ರಂಗಸ್ಥಳದಲ್ಲಿ? ನಾಟಕೀಯವಾಗಿ ವೇಷಗಳನ್ನು ತಂದು ಎಲ್ಲೋ ಒಂದು ಸಿಕ್ಕಿದ್ದನ್ನು ತುಂಬಿಸುವುದು ಸೊಲ್ಯೂಷನ್? ರಿಯಲಿಸ್ಟಿಕ್ಕು. ಸುಲಿಯದ ತೆಂಗಿನಕಾಯಿ ಅಷ್ಟು ದೊಡ್ಡ ತಲೆ ಇರುವ ಗದೆ ರಿಯಲಿಸ್ಟಿಕ್ ಅಲ್ಲ, ಸಣ್ಣ ತಲೆಯ ಗದೆಯೇ ಬೇಕಾದ್ದು. ಅದು ನಾವು ಮೊದಲು ತಿಳ್ಕೊಳ್ಬೇಕು. ನೋಡಿ, ಹಚ್ಚುವ ಗಡ್ಡ ಅಲ್ಲ, ಕೆಳಗೆ ನೇತಾಡುವ ಗಡ್ಡ ಇತ್ತು, ಗೊತ್ತುಂಟ ನಿಮಗೆ? ಹನುವಿನ ಕೆಳಗೆ ನೇತಾಡ್ತಿತ್ತು, ಅದೇ ಸರಿ. ನಾನು ಪ್ರಸಂಗ ಬರೆದೇನು, ಈ ಗಾಂಧೀಜಿ ಪ್ರಸಂಗ ಬರೆಯುವ, ನಾನು ಎಲ್ಲ ಕಡೆ ಹೇಳುವ ಉದಾಹರಣೆ. ಗಾಂಧೀಜಿಯ ವೇಷ ಹೇಗೆ ಮಾಡ್ತೀರಿ?
ಹ್ಞೂ
ಒಂದು ಅರ್ಧ ಮುಂಡು, ಒಂದು ಮೈಯಲ್ಲಿ ಬೈರಾಸು, ಇಷ್ಟೇ ಇಟ್ಟುಕೊಂಡು ಕನ್ನಡಕ ಇಟ್ಟ ವೇಷ ನೀವು ತಂದರೆ
ಹ್ಞೂ ಯಕ್ಷಗಾನ ಆಗೋದಿಲ್ಲ,
ಯಕ್ಷಗಾನ ಆಗುವುದಿಲ್ಲ. ಅದು ತಾರದಿದ್ದರೆ ಜನರ ಕಣ್ಣು ಒಪ್ಪುವುದಿಲ್ಲ, ಗಾಂಧೀಜಿ ಆಗುವುದಿಲ್ಲ.
ಅದು ಗಾಂಧೀಜಿ ಆಗೋದಿಲ್ಲ,
ಋಷಿ ಅಂತ ಮಾಡಬೇಕು. ಕಥಕಳಿಯವರು ಅದೇ ಸೊಲ್ಯೂಷನ್ ಮಾಡಿದ್ದಾರೆ. ಶೇಕ್ಸ್ಪಿಯರ್ನ ನಾಟಕ ನೀವು ಹೇಗೆ ಮಾಡ್ತೀರಿ? ಮೇಲೆ ಎಲ್ಲಾದರೂ ಒಂದು ಬಿಳಿ ಕೊಟ್ಟು ಯುರೋಪಿಯನ್ ಅಂತ ಏನಾದರೂ ಒಂದು ಸಣ್ಣ ಚಿತ್ರ ಕೊಟ್ಟು ಉಳಿದಂತೆ ಕಥಕಳಿ ವೇಷವೇ ಮಾಡಬೇಕು. ಅದನ್ನು ದಾರಿ ಇದೆ.
ಹ್ಞೂ
ಈಗ ತ್ರಿಪುರ ಸುಂದರಿ ಕತೆ, ಟ್ರೋಜನ್ ವಾರ್, ಅದನ್ನು ಚಂದಮಾಮದಲ್ಲಿ ನೀವು ಓದಿದ್ರಿ, ನಾವು ಓದಿದ್ದೇವೆ.
ಹ್ಞೂ
ಇಡೀ ಭಾರತೀಯ ಕಥೆ ಹಾಗೆ ಕಾಣುತ್ತೆ. ಆದರೆ ಹೆಸರುಗಳನ್ನೆಲ್ಲ ಇದು ನಗರ ಚರಿತ್ರೆ ಬದಲಾಯಿಸಲಿಲ್ಲ ಅವರು.
ಹೌದು.
ಪ್ರಬುದ್ಧ ಪದ್ಮನಯನೆ ಇಂಥದ್ರಲ್ಲಿ ಸಾಹಿತ್ಯದಲ್ಲಿ ಅದಕ್ಕೆ ಸೊಲ್ಯೂಷನ್ ತೋರಿಸಿದ್ದಾರೆ ಲೇಖಕರು. ನಾವದನ್ನು ಕಲೆಯಲ್ಲಿ ನೋಡಬೇಕು. ಅಡ್ಯಾಪ್ಟೇಷನ್ನು ಕಿಂಗ್ ಲಿಯರ್ ಗುಣಸುಂದರಿಯಾಗಿ ಬಂತು ನೋಡಿ, ಆದರೆ ಅದು ಪಾಪಣ್ಣ ವಿಜಯ ಆಯಿತು, ಅದು ಬೇಸರ. ಅದು ಪಾಪಣ್ಣ ವಿಜಯ ಅಲ್ಲ, ಅದು ಗುಣಸುಂದರಿಯೇ. ಆದ್ದರಿಂದ ವಸ್ತುವನ್ನು ಸ್ವೀಕಾರ ಮಾಡುವಾಗ ಹೇಗೆ ತಕ್ಕೊಳ್ಬೇಕು? ಖಾಲಿ ಜಾಗಗಳುಂಟು ಯಕ್ಷಗಾನದಲ್ಲಿ. ನಾನು ಹೇಳಿದ ದ್ರೋಣ, ಇಂಥ ಎಷ್ಟೋ ಉದಾಹರಣೆ ಚಿಂತಿಸಿದರೆ ಕೊಡ್ಬೋದು. ಹೇಗೆ ಮಾಡಬೇಕು?
ಖಾಲಿ ಜಾಗವನ್ನು ತುಂಬಿಸುವುದು ಹೇಗೆ? ಈಗ ಉದಾಹರಣೆಗೆ ನಳ, ಅಡ್ಡ ಮೋರೆ, ಗಂಟು ಮೂಗಿನ, ಜಡ್ಡು ದೇಹದ ಗುಜ್ಜು ಕರಳಿನ, ಉದ್ದ ಕೈಕಾಲುಗಳ, ಉದುರಿದ ರೋಮ ಮೀಸೆಗಳ ಅಲ್ವಾ?
ರೋಮ ಮೀಸೆಗಳ
ರಂಗಸ್ಥಳದ ವೇಷ ಆಗ್ತದ ಸ್ವಾಮಿ ಅದು. ಕೊಳಕು ಎರಡು ಮೂರು ಗಂಟೆ ನಿಲ್ಲಿಸಬೇಕಲ್ಲ. ನೀವು ಸಾಂಕೇತಿಕವಾಗಿ ಕಥಕ್ಕಳಿಯವರು ಮಾಡಿದ ಹಾಗೆ ಮಾಡಬೇಕು, ಮುಖ ಕಪ್ಪು ಮಾಡಿ. ಈಗ ಅದು ಎಷ್ಟು ಎಸ್ಟಾಬ್ಲಿಷ್ ಆಗಿದೆ ಅಂದರೆ ಬಾಹುಕ ಹಾಗೆ ಮಾಡದಿದ್ದರೆ ಆಕ್ಷೇಪ ಆಗ್ತದೆ. ಅದು ರಂಗಭೂಮಿಯ ವೇಷವೇ ಅಲ್ಲ. ಅದನ್ನು ನೋಡಿಕೊಂಡು ಅವನ ಅಭಿನಯದ ಚಾತುರ್ಯ ಮಾತನ್ನು ಒಪ್ಪುವುದು ಕಷ್ಟ. ಅದಕ್ಕೆ ವೇಷ ಸಾಮಾನ್ಯ ಎಲ್ಲಿಂದ ಕಟ್ಟುವುದು, ಅದು ಹೇಗೆ? ಅದು ವಾಸ್ತವಿಕವಾದ ಆಕ್ಷೇಪ ಆಯಿತು. ಹಾಗೆ ನೋಡಿದರೆ ಮಧುಕೈಟಭರಿಗೆ ಕಿರೀಟ, ಪಕಡಿ ಅಥವಾ ಮೊನ್ನೆ ಬಾಲ್ಮುಂಡೆ ಎಲ್ಲ ಎಲ್ಲಿಂದ ಬಂತು? ಆ ಪ್ರಶ್ನೆಗೆ ಅರ್ಥ ಇಲ್ಲ ಯಕ್ಷಗಾನದಲ್ಲಿ. ವಾಸ್ತವಿಕ ರಂಗಭೂಮಿ ಅಲ್ಲ ಯಕ್ಷಗಾನ ಎನ್ನುವುದನ್ನು ತಿಳ್ಕೊಳ್ಬೇಕು. ಅದು ತಿಳ್ಕೊಂಡಾಗ ದೇವಿಗೆ ಉಯ್ಯಾಲೆ ಬೇಕೋ ಅಂತ ಪ್ರಶ್ನೆ ಬರ್ತದೆ. ದೇವಿಗೆ ಉಯ್ಯಾಲೆ ಬೇಕಾದರೆ ಶ್ರೀಮನ್ನಾರಾಯಣಿಗೆ ಕ್ಷೀರಸಾಗರ ಬೇಡವಾ? ಶಿವನಿಗೆ ಎಂಥದ್ದು ಬೇಕು?
ಬೆಳ್ಳಿ ಬೆಟ್ಟ.
ಬೆಳ್ಳಿ ಬೆಟ್ಟ ಬೇಕಾ? Where will you stop? ಬ್ರಹ್ಮನಿಗೆ ಕಮಲ ಮಾಡಿಯೇ ಕೂತ್ಕೊಳಿಸ್ಬೇಕು. ಒಂದೊಂದಕ್ಕೆ ಒಂದೊಂದಲ್ಲ. ಜನರಲ್ ಭಾರತೀಯ ರಂಗಭೂಮಿಯ ದೊಡ್ಡ ಒಂದು ವಲಯ ರೌಂಡ್ ಹಾಕಿ ಅದರ ಒಳಗೆ ಕರ್ನಾಟಕ ತಕ್ಕೊಳ್ಳಿ, ಅದರ ಒಳಗೆ ಯಕ್ಷಗಾನದ ರೂಲ್ ತಕ್ಕೊಳ್ಳಿ, ಸಾಂಕೇತಿಕತೆ, ರಂಗಭೂಮಿಯ ಸ್ವರೂಪ, ಸ್ವಭಾವ, ಇದನ್ನು ಅನುಸರಿಸಿ ನಮ್ಮ ಸೊಲ್ಯೂಷನ್ ಇರಬೇಕು. ಈಗೀಗ ಕಂಡ ಹಾಗೆ ಒಂದು ರೆಡಿಮೇಡ್ ಇದ್ದದ್ದನ್ನು ಇಲ್ಲಿ ತಂದು ತುರುಗಿಸಿ ಒಂದು ಸಲಕ್ಕೆ ಸಾಲ್ವ್ ಮಾಡೋದಲ್ಲ. ಅದು ಟೆಂಪರರಿ. ಅದು ಮುಳ್ಳನ್ನು ಒಳಗಿಟ್ಟುಕೊಂಡು ಮೇಲಿಂದ ಮದ್ದು ಹಚ್ಚಿದ ಹಾಗೆ. ನಾವು ಚಿಕಿತ್ಸಕ ದೃಷ್ಟಿಯಿಂದ ನೋಡಿ ಇಡೀ ರಂಗಭೂಮಿಯ ಸ್ವರೂಪ ಸ್ವಭಾವಕ್ಕೆ ಹೊಂದುವ ಸುಧಾರಣೆ ಯಾವುದು? ಸುಧಾರಣೆ ಎರಡು ರೀತಿ ಇದೆ ಕಲ್ಚರ್ರೆ. ಒಂದು ಮುಂದೆ ಹೋಗೋದು, ಒಂದು ಹಿಂದೆ ಹೋಗೋದು. ಬಿದ್ದು ಹೋದ ವಿಷಯಗಳನ್ನು ರಿವೈವ್ ಮಾಡೋದು, ಹಿಂದೆ ಹೋಗೋದು ಕೂಡ ಸುಧಾರಣೆಯೇ. ಈಗ ದೀಪ ವ್ಯವಸ್ಥೆ, ಈಗ ಢಾಳಾಗಿ ಈ ಬಲ್ಬ್ ಗಲ್ಬು ಎಲ್ಲ ಹಾಕಿದಾರಲ್ಲ, ಅದು ಆ ಆಟದ ಕಾಣುವುದಿಲ್ಲ. ಡಿಮ್ ಮಾಡಬೇಕು ಲೈಟನ್ನು. ನಾವು ಯಕ್ಷಗಾನವನ್ನು ಲೈಟಿಗೆ ಹೊಂದಿಸುವುದಲ್ಲ, ಲೈಟನ್ನು ಯಕ್ಷಗಾನಕ್ಕೆ ಹೊಂದಿಸಬೇಕು.
ಅಂದರೆ ಆಧುನಿಕ ಸೌಲಭ್ಯವನ್ನು ನಮ್ಮ ಮೂಲ ಸ್ವರೂಪಕ್ಕೆ ಧಕ್ಕೆ ಆಗದ ಹಾಗೆ ತಗೊಳ್ಬೇಕು.
ಹಾಂ, ಹಾಗೆ ಮಾಡಬೇಕು, ಅದನ್ನು ಅಡ್ಯಾಪ್ಟ್ ಮಾಡಬೇಕು. ಈಗ ಲೈಟಿಂಗು ಸೌಂಡೆಲ್ಲ point point one point zero ಫೈವ್ಗೆ adjust ಮಾಡಲಿಕ್ಕೆ ಬರ್ತದೆ. ನಮ್ಮ ನಿಮ್ಗೆ ಅನುಭವ ಉಂಟಲ್ಲ, ಶಬ್ದ ವ್ಯವಸ್ಥೆ ಹೇಗುಂಟು ಯಕ್ಷಗಾನದ್ದು? ಸ್ವರ ಕೇಳಲಿಕ್ಕೆ ಸಾಧ್ಯ ಉಂಟಾ? ಕರ್ಕಶ. ಈಗ ಇರುವ ವಾಲ್ಯೂಮನ್ನು ಬ್ಯಾಲೆನ್ಸ್ ಇಲ್ಲ ಪರಸ್ಪರ.
ಅದರಲ್ಲಿಯೂ ಬ್ಯಾಲೆನ್ಸ್ ಇಲ್ಲ. ಅಂದರೆ ಹಾಡಿಗೂ ವಾದ್ಯಕ್ಕೂ ಮಾತಿಗೂ ಪರಸ್ಪರ ಅನುಪಾತದ ನಿರ್ಣಯ ಇಲ್ಲ.
ನಮ್ಮ ಹಾಡುಗಾರರೇ ಕುಳಿತ ಕೂಡಲೇ ಈಕೋ ಹಾಕಿಸ್ತಾರೆ. ಈಕೋ ಅದು ಹಾಡುಗಾರಿಕೆ ಅಲ್ಲ ನಮ್ಮದು. ಶ್ರೀ ಗಣಾಧಿಪತೆ ಪತೆ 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 ಅಂತ ಬರ್ತದೆ, ಹೇಸಿಗೆ ಕೇಳ್ತದೆ. ಅದನ್ನು ನಾವು ಅರ್ಥ ಮಾಡಬೇಕು. ಪುನಃ ಶಂಭು ಹೆಗಡೆ ಅವರೊಂದು ಮಾತನ್ನು ಹೇಳ್ತೇನೆ, ನಿಮಗದು ಸನ್ನಿವೇಶ ಗೊತ್ತಿರ್ಬೋದು. ಎಂಥದು?
ಒಂದು ಕಂಬಕ್ಕೆ ಬಲಿಪಶುವನ್ನು ಕಟ್ಟಿ ಹಾಕಿದ್ದರಂತೆ, ಅದು ಹೊಸ ಮರ ಕಡಿದು ತಂದದ್ದು, ಅದರಲ್ಲಿ ಚಿಗುರಿತ್ತು ಅಂತ. ಅದು ಎಂಥದ್ದು, ಯಾವುದಲ್ಲಿ ಬರೋದು? ಮುದ್ದಣನ ಕಾವ್ಯವಾ?
ವಚನದಲ್ಲಿ ಬರ್ತದೆ.
ಹಾಂ, ಕಟ್ಟಿದ ಕಂಬಕ್ಕೆ ಆಡನ್ನು ಕಟ್ಟಿದ್ದಾರೆ, ಆಡಿಗೆ ಗೊತ್ತಿಲ್ಲಂತೆ ಈ ಕಂಬವೇ ನನ್ನ ಸ್ತಂಭ, ಸ್ಥಳ, ಅದು ಅದರ ಚಿಗುರನ್ನು ತಿಂತದಂತೆ. ನಮ್ಮ ಕಲೆ ಹಾಗೆ ಮಾಡಿದೆ, ಕ್ಷಣಿಕವಾದ ಆಕರ್ಷಣೆಗೊಳಗಾಗಿ ಈ ಕಲೆಗೆ ಮಾರಕವಾಗುವ ವಿಷಯವನ್ನು ತೆಕ್ಕೊಂಡಿದೆ. ರಂಗಸ್ಥಳದಲ್ಲಿ ಬ್ಯಾಂಡ್ ಸೆಟ್ಟನ್ನು
ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣದ ತಳಿರ ಮೇಯಿತ್ತು ನೋಡ ಅಂತ.
I S S S S ಕಲಾವಿದನಿಗೆ ಮಾರಕವಾದ ಬ್ಯಾಂಡು, ವಾದ್ಯ, ಗರ್ನಾಳನ್ನು ಒಬ್ಬೊಬ್ಬರು ಅವರವರ ದೃಷ್ಟಿಗನುಸಾರವಾಗಿ ಸಪೋರ್ಟ್ ಮಾಡ್ತಾರೆ. ಕಲಾವಿದನಿಗೆ ಮಾಡುವ ಅವಮಾನ ಅದು. ಒಳ್ಳೆ ಭಾಗವತನ ಭಾಗವತಿಗಾಗುವಾಗ ಬ್ಯಾಂಡ್ ಬಾರಿಸಿದರೆ ಅರ್ಥ ಏನದಕ್ಕೆ? ಇನ್ನು ಮುಂದೆ ಅದು ಇರ್ರಿಲೆವೆಂಟ್ ಆಗ್ತದೆ. ಯಾಕೆ? ನಿಮ್ಮ ಭಾಗವತಿಗೆ ಹೇಗಿದ್ದರೂ ತೊಂದರೆ ಇಲ್ಲ, ಬ್ಯಾಂಡ್ ಉಂಟಲ್ಲ, ದುರ್ಸು ಕರ್ನಾಳು, ಕಲಾವಿದನ ಆರೋಗ್ಯಕ್ಕೂ ಹಾಳು. ಆದ್ದರಿಂದ ಈ ಆಸ್ಪೆಕ್ಟ್ಗಳನ್ನೆಲ್ಲ ನೋಡಿ ಸುಧಾರಣೆ, ಪುನಾರಚನೆ, ಅರ್ಥೈಸುವಿಕೆ, ವಿವರಣೆ ನಾಲ್ಕೂ ಮಟ್ಟದಲ್ಲಿ ಕಲೆ ಬೆಳಿಬೇಕು, ವಿಮರ್ಶೆ ಬೆಳಿಬೇಕು.
ಅಂದರೆ ವಿಮರ್ಶೆಯ ಮುಂದುವರಿಬೇಕಾದ ದಿಕ್ಕನ್ನು ನೀವು ಹೇಳಿದ್ರಿ.
ಹೌದು, ಖಂಡಿತ. ಮತ್ತು ಆಗಬೇಕು. ಇನ್ನು ತರುಣರು ಹೊಸಬರು ಅದಕ್ಕೆ ಬರಬೇಕು. ಅಲ್ಲಿಯೂ ಕ್ಯಾರಿಯರಿಸಮ್ ಬೆಳೀತಾ ಇದೆ. ಡಿಗ್ರಿಗೆ ತಕ್ಕ ವಿಮರ್ಶೆ ಅಲ್ಲ, ಇನ್ವಾಲ್ವ್ಮೆಂಟ್, ಅದನ್ನು ಪ್ರೀತಿಸಬೇಕು ರಂಗಭೂಮಿಯನ್ನು.
ಇದುವರೆಗೆ Smriti Dhwani ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ನಾಲ್ಕನೇ ಭಾಗ ಆಲಿಸಿದಿರಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಯಕ್ಷಗಾನ ವಿದ್ವಾಂಸರು, ಅರ್ಥಧಾರಿ ಹಾಗೂ ಸಾಹಿತಿಗಳಾದ Dr M ಪ್ರಭಾಕರ ಜೋಶಿ. ಈ ಮಾತುಕತೆಯಲ್ಲಿ ಪಾಲ್ಗೊಂಡವರು ರಾಧಾಕೃಷ್ಣ ಕಲ್ಚಾರ್.